ಬರ್ರಿ, ಪಟ ಪಟ ಬರ್ರಿ.
Happy birthday.
Sir, MLA ಕಾಣಲ್ಲ.
ರಾಷ್ಟ್ರೀಯ ನಾಯಕರಾದಂಥ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಅವರ ಹುಟ್ಟುಹಬ್ಬದ ನಿಮಿತ್ತ ನಾವೆಲ್ಲ ಇಲ್ಲಿ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಸೇರಿದ್ದೇವೆ. ನಮಗೆ ಅಭಿಮಾನ ಸಂಗತಿ ಏನಂತಂದರೆ, ಇವತ್ತು ಸುದೀರ್ಘವಾಗಿ ಇವತ್ತು 83 ವರ್ಷ ಈ ರಾಜ್ಯದಲ್ಲಿ ಅವರು ಈ ದೇಶದಲ್ಲಿ ಕೆಲಸ ಕಾರ್ಯಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದಿದ್ದು ನಮಗೆ ಬಹಳ ಸಂತೋಷ ಆಗಿದೆ. ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಉನ್ನತ ಸ್ಥಾನಕ್ಕೆ ಅದು ಸ್ವಾತಂತ್ರ್ಯ ಕೊಡಿಸುವಂಥ ಪಕ್ಷ ಕಾಂಗ್ರೆಸ್ ಪಕ್ಷ, ಅದು ಅಧ್ಯಕ್ಷರಾಗಿ ಕೆಲಸ ಮಾಡುವುದು ಸಾಮಾನ್ಯ ಮಾತಲ್ಲ. ಅದಕ್ಕಾಗಿ ಅಂಥ ಉನ್ನತ ಸ್ಥಾನಕ್ಕೆ ಹೋದಂಥ ಒಬ್ಬ ಧೀಮಂತ ನಾಯಕನ ಹುಟ್ಟು ಹಬ್ಬ ಆಚರಿಸೋದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆದ ವಿಷಯ ಆಗಿದೆ. ಅದಕ್ಕಾಗಿ ನಾವು ಇವತ್ತೆಲ್ಲರೂ ಸೇರಿದ್ದೇವೆ. ಅವರ ಜೀವನ ಉದ್ದಕ್ಕೂ ಇನ್ನೂ ಎತ್ತರಕ್ಕೆ ಹೋಗಿ ಬೆಳೀಲಿ ಅಂತೇಳಿ ನಾವು ಶುಭ ಹಾರೈಕೆ ಮಾಡಲು ಇವತ್ತು ಸೇರಿದ್ದೇವೆ. ಅವರಿಗೆ ಶುಭವಾಗಲಿ ಅಂಥೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಈಗ ಎಲ್ಲರ ಕೈ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ರೀ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
वो लाओ, थैला लाओ. वो नहीं, वो.
ಇಂದಿನ ದಿನ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಎಐಸಿಸಿ ಅಧ್ಯಕ್ಷರು ಹಾಗೂ ಆರ್ಟಿಕಲ್ 371J ರೂವಾರಿಗಳಾದಂಥ ಸನ್ಮಾನ್ಯ ಶ್ರೀಮಾನ್ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿಯವರ 83ನೇ ಹುಟ್ಟುಹಬ್ಬದ ಪ್ರಯುಕ್ತ ಜಿಲ್ಲಾ ಕಾಂಗ್ರೆಸ್ ಕಚೇರಿ ವತಿಯಿಂದ ಪಕ್ಷದ ಕಚೇರಿಯಲ್ಲಿ ಎಲ್ಲ ಕಾರ್ಯಕರ್ತರ ಸಂಭ್ರಮಾಚರಣೆಯಿಂದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಅದೇ ರೀತಿಯಾಗಿ Jayadev hospital, James hospital, ESI hospital, Khaja Bandanawaz Dargah, Sharanabasaveshwara temple, ಹಿಂಗೆ ಎಲ್ಲ ಕಡೆ ವಿವಿಧ ಕಡೆಗೆ ಎಲ್ಲ ಕಡೆಗೆ ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮ ಹುಟ್ಟುಹಬ್ಬವನ್ನು ಮಾಡುವ ಪ್ರಯತ್ನ ಎಲ್ಲ ಕಾರ್ಯಕರ್ತರು ಅಭಿಮಾನಿಗಳು ಮಾಡ್ತಾ ಇದ್ದು, ಇಲ್ಲಿ ಕೂಡ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಒಂದು ಊಟದ ವ್ಯವಸ್ಥೆ ಮತ್ತು ಹಣ್ಣು ಮತ್ತು ಹಂಪಲುಗಳನ್ನು ಎಲ್ಲ ರೋಗಿಗಳಿಗೆ ಮತ್ತು ಅವರ ಅಟೆಂಡರ್ಗಳಿಗೆ ಮತ್ತು ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಲಾಯಿತು. ಅದೇ ರೀತಿಯಾಗಿ ನಮ್ಮ ಯುವ ಕಾರ್ಯಕರ್ತರೊಬ್ಬರು ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೂ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸುವುದಿರುತ್ತೆ, ಅದು ಉಚಿತವಾಗಿಟ್ಟಿದ್ದಾರೆ. ಕೆಲವೊಂದು ಕಡೆಗೆ ನಮ್ಮ ಯೂತ್ ಕಾಂಗ್ರೆಸ್ ವತಿಯಿಂದ ಬುಕ್ಸು ಮತ್ತು ಬ್ಯಾಗು ಮತ್ತು ಸ್ಟಡಿ ಮಟೀರಿಯಲ್ಸ್ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. NSUI ವತಿಯಿಂದ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಟೋಟಲಿ ನಾರ್ತ್ ಇರ್ಬೋದು, ಸೌತ್ ಇರ್ಬೋದು, ಎಲ್ಲ ವಾರ್ಡ್ಗಳಲ್ಲಿ ಎಲ್ಲ ಬಡಾವಣೆಗಳಲ್ಲಿ ಖರ್ಗೆ ಸಾಹೇಬರ ಅಭಿಮಾನಿಗಳು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಅರ್ಥಪೂರ್ಣವಾಗಿ ಖರ್ಗೆ ಸಾಹೇಬರಿಗೆ ಒಂದು ರೆಸ್ಪೆಕ್ಟ್ ಕೊಡುವ ನಿಟ್ಟಿನಲ್ಲಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡುತ್ತಿದ್ದು, ನಮ್ಮೆಲ್ಲ ಕಾರ್ಯಕರ್ತರ ವತಿಯಿಂದ ಖರ್ಗೆ ಸಾಹೇಬರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇನ್ನೂ ಆರೋಗ್ಯ ಚೆನ್ನಾಗಿದ್ದು ಮುಂಬರುವ ದಿನಗಳಲ್ಲಿ ದೇಶದ ಪ್ರಧಾನಮಂತ್ರಿ ಆಗಲೆಂದು ಈ ಮೂಲಕ ಹಾರೈಸುತ್ತೆ. ಅದೇ ರೀತಿಯಾಗಿ ಕಲಬುರಗಿ ನಗರದಲ್ಲಿ ನೋಡಬಹುದು, ಎಲ್ಲ ಬಡಾವಣೆಗಳಿರ್ಬೋದು ಅಥವಾ ಏರಿಯಾಗಳಲ್ಲಿ ಇರ್ಬೋದು, ಎಲ್ಲ ಕಡೆಗೆ ಸ್ವಯಂ ಪ್ರೇರಿತವಾಗಿ ಸಾರ್ವಜನಿಕರು ಕೂಡ ಆಚರಣೆ ಮಾಡ್ತಾ ಇದ್ದಾರೆ. ಒಂದು ಹಬ್ಬದ ರೀತಿಯಲ್ಲಿ ಏನು ಹಬ್ಬದ ವಾತಾವರಣ ಇರುತ್ತೆ, ಆ ರೀತಿಯಾಗಿ ಎಲ್ಲ ವಾರ್ಡ್ ಎಲ್ಲ ಬಡಾವಣೆಗಳಲ್ಲೂ ಇದು ಒಂದು ಬರ್ತಡೇ ನಿಮಿತ್ತ ಆಚರಣೆ ಮಾಡಲಾಗುತ್ತಿದ್ದು, ಈ ಒಂದು ಸಂತಸ ಮತ್ತು ಹೆಮ್ಮೆಯ ವಿಷಯ. ಅದೇ ರೀತಿ ಮುಂಬರುವ ದಿನಗಳಲ್ಲಿ ಖರ್ಗೆ ಸಾಹೇಬರು ದೇಶದ ಪ್ರಧಾನಮಂತ್ರಿ ಆಗಬೇಕೆಂದು ನಮ್ಮೆಲ್ಲರ ಬಯಕೆ. ಈರಣ್ಣ ಜಳಕಿ.
ಕೆಳಗಿಡ್ರಿ ಕೆಳಗಿಡ್ರಿ ಅಮ್ಮ, ಬೀಳ್ತದ.